ಚೇಂಬರ್ ಅನ್ನೋದು ಇದೆ. ಚೇಂಬರ್ನಲ್ಲಿ ನಿಜವಾಗಿಯೂ ಎಲ್ಲ ಕೆಲಸಗಳು ಸರಿಯಾಗಿ ನಡೀತಾ ಇದೆಯಾ? ಒಂದು ಆರೋಪ ಇದಾವೆ ಒಂದಷ್ಟು ಜನಗಳಿಗೆ. ಚೇಂಬರ್ನಲ್ಲಿ ಕೂಳ್ತಿರೋರು ಯಾರು ಕೂಡ ಸಿನಿಮಾ ಜನರ ಆ ಸಮಸ್ಯೆಗಳನ್ನು ಆಲಿಸಲ್ಲ, ಕರೀತಾರೆ, ಮಾತಾಡ್ತಾರೆ, ಟೀ ಕಾಫಿ ಇರುತ್ತೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಅಲ್ಲಿ ಬಗೆಹರಿಯಲ್ಲ ಅನ್ನೋ ಒಂದು ಆರೋಪ.
ಸರ್, ಕೆಲವೊಂದನ್ನು ನಾವು ಯಾವ ರೀತಿ ಚೇಂಬರಲ್ಲಿ ಸೆಟ್ಲ್ ಮಾಡ್ತೀವಿ ಅನ್ನೋದನ್ನು ನಾವು ಅವನ್ನ ಮಾಡಿದ್ದನ್ನು ನಾವೆಲ್ಲೂ ಹೇಳ್ಕೊಳಕ್ಕೆ ಹೋಗಲ್ಲ, ಮೊದಲನೇದು.
ಹ್ಞೂ ಹ್ಞೂ ಓಕೆ.
ಎರಡನೇದು, ಯಾರಿಗೆ ಯಾರು ತಪ್ಪು ಮಾಡಿರ್ತಾರಲ್ಲ, ಈಗ ನನಗೂ ನಿಮಗೂ ಕಾಂಟ್ರವರ್ಸಿ ಆಗಿರುತ್ತೆ, ನಾನು ನಿಮಗೆ ಮೋಸ ಮಾಡಿರ್ತೀನಿ, ನಾವಿಬ್ಬರು ಚೇಂಬರ್ಗೆ ಹೋಗ್ತೀವಿ, ನಿಮ್ಮ ಪರ ನ್ಯಾಯ ಹೇಳ್ತಾರೆ. ಅವಾಗ ನಾನು ನನಗೆ ಅಸಮಾಧಾನ ಆಗುತ್ತೆ, ನಾನು ಊರು ತುಂಬ ಇದನ್ನು ಹೇಳ್ಕೊಂಬರ್ತೀನಿ, ನಾನು ಕೊಡ್ಲಾ ನಿಮ್ಮ ಹತ್ರ ಬರ್ತೀರಾ ಯಾವತ್ತನ ಮಾಧ್ಯಮದವ್ರು ನೀವು ತಮ್ಮ ನನ್ನ ಹತ್ರ ಕೊಡ್ತೀನಿ, ಯಾವ್ಯಾವ ಸೆಟ್ಲ್ ಮಾಡಿದ್ದೀವಿ ಅನ್ನೋದನ್ನು ಅಂಕಿಅಂಶದ ಸಮೇತ ಕೊಡ್ತೀನಿ.
ಹ್ಞೂ ಹ್ಞೂ
ಬಟ್ ಅವು ಆಂತರಿಕ ಗೊಂದಲ.
ಹ್ಞೂ ಹ್ಞೂ ಓಕೆ.
ಆ ಆಂತರಿಕ ಗೊಂದಲವನ್ನು ಮಾಧ್ಯಮದ ಮೂಲಕ ಹೇಳ್ಕೊಂಡು ನಾವು ಹಾಗೆ ಮಾಡಿದ್ವಿ ಹೀಗೆ ಮಾಡಿದ್ವಿ ಅಂತ ಹೇಳೋದು ಅಷ್ಟು ಸಮಂಜಸವಲ್ಲ.
ಹ್ಞೂ ಸ್ಪಂದಿಸಲಿಲ್ಲ, ಸ್ಪಂದಿಸ್ತಿಲ್ಲ.
ಆಮೇಲೆ ಅಲ್ಲ, ನಾನು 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 ನನಗೆ ವಿರೋಧ ಮಾಡಿದ್ದಾರೆ ಸರ್, ನನಗೆ ನಾನು ನಾನು ನಿಮಗೆ ಮೋಸ ಮಾಡಿದ್ದೀನಿ, ವಾಣಿಜ್ಯ ಮಂಡಳಿ ನಿಮಗೆ ನ್ಯಾಯ ಕೊಟ್ಟಿದೆ, ನನ್ನ ಲೆಕ್ಕದಲ್ಲಿ ನಾನೇ ನ್ಯಾಯ, ನೀವೇ ನನಗೆ ಅನ್ಯಾಯ ಮಾಡಿದ್ದೀರಿ ಅಂತ ನಾನು ಮತ್ತೆ ಅವಾಗ ಚೇಂಬರ್ನ ಹೊಗಳ್ತೀನ?
ಹ್ಞೂ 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 ಅಯ್ಯ ಹ್ಞೂ ಹ್ಞೂ
ನಾನು ಊರು ತುಂಬ ಬೈಕಂಡೇ ಬರೋದು, ಏನು ರೀ ಸುಮ್ಮನೆ ಕೂತ್ಕೊಳ್ತಾರೆ ಮಾತಾಡ್ತಾರೆ ಹೋಗಿ ಮಾ ಅಂದರೆ ಅಲ್ಲಿ ಅಲ್ಲಿ ಬಂದು ಅನುಭವಿಸ್ದವ್ರಿಗೆ ಗೊತ್ತಲ್ಲ ಬಾಸ್ ಅದೇನು ಅಂತ.
ಅಲ್ಲ, ಒಂದು ಸಮಸ್ಯೆಗಳು ರಾಶಿ ರಾಶಿ ಇದ್ರೂ ಕೂಡ ಯಾವುದೋ ಒಂದು ಸಮಸ್ಯೆ ಹಿಡ್ಕೊಂಬಂದಾಗ ಅಲ್ಲಿ ಯಾರೋ ಒಬ್ಬ ಆರ್ಟಿಸ್ಟ್ ಏನೋ ಮಾಡ್ದಂದ್ರೆ ಅವನು ಬ್ಯಾನ್ ಅನ್ನೋ ಪದ ಮಾತಾಡ್ತಾರೆ.
ಎಂತೆಂಥವಾಗಿಲ್ಲ ಬಾಸ್. ಹ್ಞೂ ಬ್ಯಾನ್ ಅನ್ನೋ ಪದವನ್ನು ಬ್ಯಾನೇ ಮಾ ಬ್ಯಾನ್ ಮಾಡಿಬಿಟ್ಟಿದ್ದೀವಿ ನಾವು.
ಹ್ಞೂ ಹ್ಞೂ ಅದು ಬ್ಯಾನ್ ಇಲ್ಲ, ಅಸಹಕಾರ,
ಅಸಹಕಾರ ಅಂತೀವಿ, ಬ್ಯಾನ್ ಅಸಹಕಾರ ಅಂತೀವಿ. ಬ್ಯಾನ್ ಅನ್ನೋ ಪದನ ಸುಪ್ರೀಂ ಕೋರ್ಟೇ ಬ್ಯಾನ್ ಮಾಡಿಬಿಟ್ಟಿದೆ.
ಅಸಹಕಾರ ಚಳವಳಿ.
ಅದನ್ನು ಮಾಡಬೇಕಾಗಿರೋದು ಕೋರ್ಟ್ ಜಡ್ಜ್ ಒಬ್ಬರೇ.
ಹ್ಞೂ
ಬ್ಯಾನ್ ಅಂತ ಅನ್ಬೇಕು ಅಂದರೆ ಇನ್ಯಾ ಈ ದೇಶದ ಪ್ರಧಾನಿಗೂ ಇಲ್ಲ, ಈ ರಾಜ್ಯದ ಮುಖ್ಯಮಂತ್ರಿಗೂ ಇಲ್ಲ, ನಮಗೂ ನಿಮಗೂ ಮೊದಲೇ ಇಲ್ಲ.
ಹ್ಞೂ ಹ್ಞೂ
ಹ್ಞೂ ಅದು ಬ್ಯಾನ್ ಅಸಹಕಾರ ಅಂತೀವಿ, ದೂರ ಇಡ್ತೀವಿ, ಇಡೀ ಒಟ್ಟಾರೆ ಚಿತ್ರರಂಗ ಒಟ್ಟು ಒಗ್ಗಟ್ಟಾಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ನೋಡಪ್ಪ, ಅವರು ಅಂಥ ಕಲಾವಿದ್ರದ್ದು ಅಥವಾ ಆ ನಿರ್ಮಾಪಕಂದು ಆ ನಿರ್ದೇಶಕಂದು ಯಾವುದೇ ಕೆಲಸಗಳ ಚಿತ್ರಗಳಿಗೆ ಕೆಲಸ ಮಾಡಬೇಡ್ರಿ ಅಂತ ಹೇಳ್ಬಿಟ್ಟು ಸ್ಪಷ್ಟವಾದಂಥ ಅಲಿಖಿತ ಆದೇಶವನ್ನು ಹೊರಡಿಸ್ತೀವಿ, ಲಿಖಿತ ಅಲ್ಲ.
ಹ್ಞೂ ಓಕೆ. ಈಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಾತಾಡ್ತೀವಿ ಅನ್ನೋ ಚಿತ್ರರಂಗದ ನೀವುಗಳು ವಿಷ್ಣು ಸ್ಮಾರಕ ವಿಚಾರಕ್ಕೆ ಯಾಕೆ ಮೌನ ವಹಿಸಿದ್ರಿ?
ಕಾನೂನಾತ್ಮಕವಾದಂಥ ಹೋರಾಟಗಳು ಯಾವೇ ಇದ್ರೂ ಕೂಡ ಕಾನೂನು ಅಂಗಳಕ್ಕೆ ಹೋಗೋದನ್ನು ವಾಣಿಜ್ಯ ಮಂಡಳಿ ಮುಟ್ಟಾಗಿಲ್ಲ. ಅದು ನಮ್ಮ ನಿಯಮ, ನಮ್ಮಲ್ಲಿ ಬೈಲ ಇದೆ.
ವೈಯಕ್ತಿಕವಾಗಿ ಆದ್ರೂ ಸಿನಿಮಾದವರು ಯಾರೂ ಕೂಡ ಧ್ವನಿ ಎತ್ತಿಲ್ಲ ವಿಷ್ಣು ಸರ್ ಪರವಾಗಿ.
ಸುದೀಪ್ ಸರ್ ಎತ್ತಿದ್ರಲ್ಲ ಸರ್, ಸುದೀಪ್ ಅವ್ರು ಎತ್ತಿದ್ರು ಸರ್, ವಾಣಿಜ್ಯ ಮಂಡಳಿನೂ ಎತ್ತಿತ್ತಲ್ಲ ಸರ್, ವಾಣಿಜ್ಯ ಮಂಡಳಿ ಎತ್ತಿತ್ತಲ್ಲ ಸರ್.
ಅವರು ಮೊದಲಿಂದನೂ ಅವರು ಮೊದಲಿಂದನೂ ಕೂಡ ಅವರಿದ್ದರು. ಹ್ಞೂ
ಅವಾಗ ನಾವೇನೇ ಹೋಗ್ಬಿಟ್ಟು ಮುಖ್ಯಮಂತ್ರಿಗಳಿಗೆ ಹೇಳಿ ಅದೇ ತುರಳ್ಳಿ ಫಾರೆಸ್ಟಲ್ಲಿ ಅದ್ರ ಎದುರುಗಡೆನೆ ಗುದ್ಲಿ ಪೂಜೆ ಮಾಡಿಸೋದಕ್ಕೆ ಅವಕಾಶ ಮಾಡಿಕೊಟ್ವಲ್ಲ ಸರ್.
ಹ್ಞೂ ಹ್ಞೂ ಈಗ ಅಭಿಮಾನಿಗಳು ಸಾಕಷ್ಟು ಜನ ಮೊನ್ನೆ ಆದಂಥ ಸಮಾಧಿ ತೆರವು ಪ್ರಕರಣದಿಂದ ಆಕ್ರೋಶ ವ್ಯಕ್ತಪಡಿಸಿದ್ರು.
ಅದು ಕಾನೂನಿನ ವ್ಯವಸ್ಥೆನೇ.
ಹ್ಞೂ
ಬಾಲಣ್ಣವ್ರ ಮೊಮ್ಮಗ ಮಾಡಿದ್ರು ಅಂತ ಹೇಳ್ಬಿಟ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು, ಕಾನೂನ ನಮ್ಮ ಕಡೆ ಬಂತು ಅಂತ ಹೇಳ್ಬಿಟ್ಟು ಮಾಡಿದ್ರು.
ಹ್ಞೂ ಹ್ಞೂ
ಬಟ್ ಅದು ಬೇರೆ ಥರ ನಡೀತಾ ಇದೆ ಈಗ. ಅದು ಸರ್ಕಾರ ಅವ್ರಿಗೆ ಕೊಟ್ಟಿದ್ದು, ಬಾಲಣ್ಣವ್ರಿಗೆ ಕೊಟ್ಟಂಥದ್ದು, ನೀವು ಚಿತ್ರರಂಗದ ಚಟುವಟಿಕೆಗಳನ್ನ ಮಾಡ್ಕೊಳ್ಳಿ ಅಂತ.
ಹ್ಞೂ
ಬಟ್ ಅದು ಬೇರೆ ಬೇರೆ ಥರ ಇದಕ್ಕೆ ಹೋಗ್ತದೆ ಅಂತೇಳಿ ಸರ್ಕಾರ ಏನೋ ಬೇರೆ ರೀತಿ ನಿಯಮವನ್ನು ಏನೋ ಮಾಡ್ತಾ ಇದೆ.
ಯಾಕಂದರೆ ನೀವೆಲ್ಲ ತುಂಬ ಹತ್ತಿರದಿಂದ ನೋಡ್ಕೊಂಬಂದರು ವಿಷ್ಣು ಸರ್ನ, ಬೇರೆ ನಟರನ್ನು ಹತ್ತಿರದಿಂದ ನೋಡ್ಕೊಂಬಂದರು.
ಹೌದು ಹೌದು
ಸೊ ಕೆಲವ್ರಿಗೊಂದು ನ್ಯಾಯ ಆಯಿತು, ಇವ್ರಿಗೊಂದು ನ್ಯಾಯ ಆಯಿತು ಅನ್ನೋ ಪ್ರಶ್ನೆ
ಸರ್. ಇಲ್ಲಿ ಮಾತೆತ್ತಿದ್ರೆ ಏನು ಬರುತ್ತೆ ಗೊತ್ತಾ ಸರ್? ನೇರವಾಗಿ ಹೇಳ್ಬಿಡೋಣ. ಅದ್ರಲ್ಲಿ ಏನಂತೆ, ಈಗ ಅಣ್ಣ ಅವ್ರ ಸಮಾಧಿ ಅಲ್ಲಿ ಮಾಡಿದ್ರು, ವಿಷ್ಣು ಸರ್ ಇವ್ರದ್ದು ಯಾರ್ದು ಅಂಬರೀಷ್ ಅಣ್ಣಂದು ಅಲ್ಲೇ ಮಾಡಿದ್ರು, ಅಲ್ಲೇ ಪಕ್ಕದಲ್ಲೇ ಇವ್ರದ್ದು ಮಾಡ್ಬೋದಾಗಿತ್ತಲ್ಲ, ಯಾಕೆ ತಾರತಮ್ಯ ಮಾಡಿದ್ರಿ ಅನ್ನೋದು ಇದು ನೇರವಾಗಿ ಮಾತಾಡೋಣ, ತಪ್ಪೇನಿಲ್ಲ.
ಇದೆ. ಹೌದು ಹೌದು.
ಅದು ಅದು ಏನಾಗುತ್ತೆ ಸರ್, ಒಳಗೆ ಒಳಗಿನವ್ರಿಗೆ ಗೊತ್ತು. ಇವತ್ತಿನ ದಿವಸ ಅವರಿಬ್ಬರು ಅಷ್ಟು ಚೆನ್ನಾಗಿದ್ರು ಕೂಡ ಇನ್ನೂ ಅವರು ಅಭಿಮಾನಿಗಳು ಅವ್ರನ್ನ ಕಂಡ್ರೆ ಇವರು, ಇವ್ರು ಕಂಡ್ರೆ ಅವರು ಅನ್ನೋ ಒಂದು ಕೆಂಡಕಾರೋದು ಪರೋದು ಮಾಡ್ತಾರೆ. ಸೊ ಅಲ್ಲಿ ಅಕಸ್ಮಾತ್ ಅವ್ರ ಜನ್ಮದಿನದ ದಿನ ಅಕಸ್ಮಾತ್ ಅಲ್ಲಿ ಏನಾನ ಬಂದು ಅವ ಅವಘಡಗಳು ಮತ್ತು ಈ ಒಂಥರ ಈದ್ಗಾ ಮೈದಾನ ಆದಂಗೆ ಆಗ್ಬಿಡುತ್ತದು.
ಹ್ಞೂ ಹ್ಞೂ ಹ್ಞೂ
ಆ ಥರದ ಪ ಪರಿಸ್ಥಿತಿ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅಲ್ಲಿ ಮಾಡಿದ್ರೆ ವಿನ ಇಲ್ಲದೆ ಹೋಗಿದ್ರು ಅಲ್ಲೇ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿನೂ ಅವಕಾಶ ಇತ್ತು, ಸ್ಥಳಾವಕಾಶ ಇತ್ತು, ಮಾಡ್ಬೋದಾಗಿತ್ತು.
ಹ್ಞೂ
ಬಟ್ ಅವತ್ತಿನ ಹಿರಿಯ ಚಿತ್ರ ಚಿತ್ರರಂಗದ ಹಿರಿಯರು ಮುಖಂಡರುಗಳು ಅದನ್ನು ಕೂತ್ಕೊಂಡು ತೀರ್ಮಾನ ತಗೊಂಡು, ಬೇಡ ಅಣ್ಣವ್ರು ಬರ್ತಾರೆ ಇದು ಸಾಲ್ ಗಲಾಟೆ, ಇವ್ರು ಬರ್ತಾರೆ ಇದು ಸೀಲ್ ಗಲಾಟೆ ಅಲ್ಲ, ಅವರು ಅವರು ಬರ್ತಾನೆ ಇರ್ತಾರೆ. ಬಟ್ ಅದೇ ಹೇಳಿದ್ನಲ್ಲ, ಅವರವರು ಅಷ್ಟು ಅವಿನಾವ ಭಾವ ಸಂಬಂಧ, ಅಷ್ಟು ಸಂತೋಷವಾಗಿ ಚೆನ್ನಾಗಿ ಜಾಲಿಯಾಗಿದ್ದವರು ಇವ್ರುಗಳು ಈ ಕಪಿಗಳು, ಅವಿವೇಕಿಗಳು, ಅಜ್ಞಾನಿಗಳು, ಇವ್ರುಗಳಿಂದ ಅಂಥ ಒಂದು ವಾತಾವರಣ ಸೃಷ್ಟಿಯಾಯಿತು.
ಹ್ಞೂ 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 ಹ್ಞೂ
ಆದ್ದರಿಂದ ಅದನ್ನು ಆ ರೀತಿ ಅವತ್ತಿನ ಸಂದರ್ಭದಲ್ಲಿದ್ದಂಥ ಮುಖಂಡರುಗಳು ಅದನ್ನು ಮಾಡಿದ್ರು.
ಹ್ಞೂ
ಅದಾದ ಮೇಲೆ ನಡೆದಂಥವು ಎಲ್ಲವೂ ಕಾನೂನಿನ ವ್ಯವಸ್ಥೆಗೆ ಸರಹದ್ದಿಗೆ ಸಂಬಂಧಪಟ್ಟಂಥದ್ದೇ ವಿನ ಸರ್ಕಾರನೂ ಕೂಡ ಕೈ ಚೆಲ್ದು ಕೂತ್ಕೊಂತು,
ಹ್ಞೂ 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 ಈಗ ಕಾನೂನು ಚೌಕಟ್ಟಲ್ಲಿ ಇರೋದ್ರಿಂದ ನೀವುಗಳು ಯಾರು ಅದ್ರ ಬಗ್ಗೆ ಮಾತಾಡೋಕ್ಕಾಗ್ತಾಯಿಲ್ಲ.
ಎಂಟ್ರಿ ಆಗೋಕ್ಕಾಗೋದಿಲ್ಲ.
ಹ್ಞೂ
ಜುಡಿಷರಿ ನಾವು ಇದು ಮಾಡಿ ಕಂಟೆಂಪ್ಟ್ ಆಗುತ್ತೆ, ನಾವು ಎಂಟ್ರಿ ಹಾಕೂಡ್ದು.
ಹ್ಞೂ
ನಾವೇನೇ ಮಾಡೋದಾದರೂ ಆಫ್ the ರೆಕಾರ್ಡೇ ಹ್ಯಾಂಡಲ್ ಮಾಡಬೇಕು.
ಹಾಗಾದರೆ ಹ್ಞೂ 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 ಈಗ ವಿಷ್ಣು
ಹಾಗಂತ ಆಫ್ the record handle ಮಾಡೋದೇನು ಬಿಡಲ್ಲ, ನಾವು ಮಾಡೇ ಮಾಡ್ತೀವಿ.
ಹ್ಞೂ ಅದೊಂದು ಬೇಕು. ಯಾಕಂದರೆ
ಮತ್ತು ಆ ಅಭಿಮಾನ ಪ್ರತಿಯೊಬ್ಬರಿಗೂ ಇದೆ ಸರ್ ಅವ್ರ ಬಗ್ಗೆ.
ಹ್ಞೂ
ಪಾಪ ಇದ್ದಾಗ್ಲೂ ಮಾಡಿದ್ರು,
ಯಾಕಂದರೆ ಅವ್ರ ಫ್ಯಾನ್ಸ್ ಕಾಯ್ತಾ ಇದ್ದಾರೆ, ಏನಾದರೂ ಒಬ್ಬರು ಮಾಡ್ಬೋದಲ್ಲ ಅಂತ.
ಡೆಫಿನೆಟಾಗಿ ಮಾಡ್ತಾ ಇದ್ದೀವಿ, ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದೀವಿ.
ಹ್ಞೂ ಓಕೆ ಸರ್, ಈಗ ಸಿನಿಮಾ ಪ್ರೆಸ್ ಮೀಟ್ಗಳಲ್ಲಿ ಒಂದಷ್ಟು ಪ್ರಶ್ನೆಗಳೆಲ್ಲ ಬರ್ತದೆ. ನೀವಾಗಲೇ ಹೇಳ್ತಾ ಹೋದ್ರಿ, ಜಗತ್ತು ಈಗ ಕೈಗೆ ಬಂತು ಅಂದರೆ ಮೊಬೈಲಿಗೆ ಬಂದೋಯ್ತು ಅಂತ. ಈಗ ಸಿನಿಮಾ ಪ್ರಚಾರದ ವಿಚಾರವಾಗಿ ಹೋದರೆ ಇಲ್ಲಿ ನಿಜವಾದ ಪತ್ರಕರ್ತರು ಯಾರು, ನಿಜ ಅಲ್ಲದ ಪತ್ರಕರ್ತರು ಯಾರು ಅನ್ನೋದೊಂದು ಗೊಂದಲ. ಇತ್ತೀಚೆಗೆ ನಿಮ್ಮ ಸಂಘದಲ್ಲೇ ಇದ್ರ ಬಗ್ಗೆ ಚರ್ಚೆ ಕೂಡ ಆಯಿತು.
ಚರ್ಚೆ ಆಯಿತು ಸರ್. ಏನಾಗಿದೆ, ಈ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಹಂತಕ್ಕೆ ರೈಸ್ ಆದಾಗ, ಈಗ ನಮ್ಮ ಕಾಲದಲ್ಲಿ ನೀವುಗಳೆಲ್ಲ ಪತ್ರಿಕಾ ಪತ್ರಿಕಾಗೋಷ್ಠಿಗೆ ಬರೋ ಸಂದರ್ಭದಲ್ಲಿ ಎಷ್ಟು ಜನ ಇದ್ರಿ?
ಹ್ಞೂ ಗ್ರೀನು ಸರ್ ಬೆರಳೆಣಿಕೆ.
ನನಗೆಲ್ಲಾರ್ದು ಹೆಸರುಗಳು ಈಗಲೂ ಬಾಯಲ್ಲಿದ್ದಾವೆ, ಬೆರಳೆಣಿಕೆ ಎಷ್ಟು ಜನ ಇದ್ರಿ. ಆಮೇಲೆ ಬಂದು ನೀಟಾಗಿ ನಮ್ಮ ಚಿತ್ರದ ಬಗ್ಗೆ ಮಾತಾಡಿ, ನಿರ್ದೇಶಕರ ಬಗ್ಗೆ ಮಾತಾಡಿ, ಚಿ ಒಟ್ಟಾರೆ ಚಿತ್ರದ ಬಗ್ಗೆ ಏನು ಅಂತ ಕೇಳ್ಕೊಂಡು ಹೊರಟ್ಬಿಡ್ತಿದ್ರಿ ಅಲ್ವಾ?
ಹೌದು.
ಈಗಿನ ಸೋಷಿಯಲ್ ಮೀಡಿಯಾ ವ್ಯವಸ್ಥೆಯಲ್ಲಿ ಆ ಕಲಾವಿದರು ಬಂದು ಕಾರಿಂದ ಇಳಿದು ಅವರೇನಾನ ಪ್ಯಾಂಟ್ ಸರಿ ಮಾಡ್ಕೊಳ್ಳೋಕೋ ಇನ್ನೇನೋ ಸರಿ ಮಾಡ್ಕೊಳ್ಳೋಕೋ ಸೆರಗು ಸರಿ ಮಾಡ್ಕೊಳ್ಳೋಕೋ ಕೈ ಹಾಕಿದ್ರೆ ಅಲ್ಲಿಂದಾನೂ ಹಿಡಿದು ಕರ್ಕೊಂಬಂದು ಕೂರಿಸಿ ಬಗ್ಗದಾಗ ಏನೇನು ಬೇಕೋ ಝೂಮ್ ಹಾಕಿ ಏನೇನು ಬೇಕೋ ಎಲ್ಲ ಕರ್ಮಕಾಂಡಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನಾನು ನಿರ್ಮಾಪಕರ ಸಂಘದ ಅಧ್ಯಕ್ಷ ಆದಾಗ ನನ್ನ ಹತ್ರ ಬಂದು ಭಾಳಷ್ಟು ಜನ ಕಂಪ್ಲೇಂಟನ್ನು ಕೊಟ್ಟರು.
ಕಂಪ್ಲೇಂಟ್ ಮಾಡೋದು.
ಕೆಲವು ಪತ್ರಕ ಪಿ ಆರ್ ಒಗಳು ಪಿ ಆರ್ ಒಗಳೇ ಬಂದು ನಮ್ಮ ಹತ್ರ ಮಾತಾಡಿದ್ರು.
ಹ್ಞೂ ಹ್ಞೂ
ಭಾಳಷ್ಟು ಜನ ನಾವು ಪತ್ರಕರ್ತರು ಅಂತ ಹೇಳಿ ಕಾರ್ಡ್ಗಳು ಹಿಡ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ
ಸೊ ಅದರಿಂದ ನಮಗೆ ಇಲ್ಲಿ ತುಂಬ ಗೊಂದಲ ಆಗ್ತಾ ಇದೆ ಅಂಥೇಳಿ ನಿರ್ಮಾಪಕರುಗಳು ಬಂದು ನನಗೊಂದು ಕಂಪ್ಲೇಂಟ್ ಕೊಟ್ಟರು.
ಹ್ಞೂ ಹ್ಞೂ
ಏನಂತ, ಸಾರ್ ನಮ್ಮದು ಮೊದಲು ಪತ್ರಿಕಾಗೋಷ್ಠಿ ಅಂದರೆ ಒಂದು ಇಷ್ಟರಲ್ಲಿ ಮುಗ್ದೋಗ್ಬಿಡೋದು, ಈಗ ಪತ್ರಿಕಾಗೋಷ್ಠಿ ಅಂದರೆ ಆ ಸಿನಿಮಾದೊಂದು ಹತ್ತು ಭಾಗ ಖರ್ಚನ್ನ ಅಲ್ಲಿಗೆ ಇಡಬೇಕಾಗೈತೆ, ಏನು ದಬ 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 ಅಂತ ಎಲ್ಲ ಹಿಡ್ಕೊಂಬಂದ್ಬಿಡ್ತಾರೆ, ಏನು ಮಾಡೋದು ನಮಗೊಂದು ಅರ್ಥವೇ ಆಗ್ತಾ ಇಲ್ಲ ಸರ್, ತುಂಬ ಖರ್ಚುಗಳಾಗ್ತಾ ಇದ್ದಾವೆ.
ಹ್ಞೂ ಬದಿಗಿಡಬೇಕು. ಹ್ಞೂ
ಆಮೇಲೆ ಈ ರೀತಿ ಆಗಿದ್ದೇ ನಿಜವಾದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಪತ್ರಿಕಾಗೋಷ್ಠಿ ಕರಿಬೇಕಾ ಬೇಡವಾ ಅನ್ನೋವಂಥ ಒಂದು ವಾತಾವರಣ ಇದೆ. ಹಾಗಂತ ಕರೀದೇ ಇದ್ದರೂ ಕೂಡ ನಾವೇ ಸಮಸ್ಯೆಗೆ ಸಿಗಾಕಂತೀವಿ, ಯಾಕಂದರೆ ಜನಗಳಿಗೆ ಪ್ರಚಾರ ಆಗಬೇಕಲ್ಲ.
ಹ್ಞೂ ಕರೆಕ್ಟ್.
ಈಗ ಬೆಂಗಳೂರಿನಲ್ಲಿ ಪೋಸ್ಟರ್ಗಳು ಅಂಟ್ಸಂಗಿಲ್ಲ, ಎ ಬಿ ಸಿ ಅಂತ ಝೋನ್ಗಳು ಮಾಡಿದ್ದಾರೆ.
ಹೌದು. ಹ್ಞೂ
ನೀವು ಔಟ್ಸ್ ಇವಕ್ಕೆ ಹೋಗ್ಬೇಕು, ಅರ್ಬನ್ಗೆ ಹೋಗ್ಬೇಕು, ಅಲ್ಲೆಲ್ಲ ಅಲ್ಲಿ ನೋಡ್ಕೊಂಬರ್ಬೇಕು. ಮತ್ತು ಹಂಗಾರೆ ಸಿಟಿಲಿದ್ದವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಸಿನಿಮಾ ಬಂತಾ ಇಲ್ವಾ ಅಂತೇಳಿ?
ಗೊತ್ತಾಗಲ್ಲ. ಹೌದು.
ಒಂದು ಚಾನಲ್ ಕೊಡಬೇಕು, ಇಲ್ಲ ಒಂದು ಸೋಷಿಯಲ್ ಮೀಡಿಯಾ ಕೊಡಬೇಕು, ಇಲ್ಲ ಪತ್ರಿಕಾಗೋಷ್ಠಿ ಕರೆದು ಎಲ್ಲ ಪೇಪರ್ಗಳಲ್ಲಿ ಅದನ್ನು ನಾವು ಪ್ರಚಾರ ಪಡಿಸ್ಬೇಕು.
ಹ್ಞೂ
ಅಂಥ ಒಂದು ವಿಚಾರ ಇಟ್ಕೊಂಡು ನಮಗೆ ಇಷ್ಟು ಖರ್ಚಾಗ್ತಾ ಇದೆ ಅಂದಾಗ ನಾನು ಎಲ್ಲ ಪಿ ಆರ್ ಒಗಳನ್ನ ಕರೆದು, ಸರ್ ಪ್ರಿಂಟ್ ಮೀಡಿಯಾ ಏನಿದೆ, ಈ ಮೀಡಿಯಾ ಏನಿದೆ, ಅದು ಸೋಷಿಯಲ್ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ, ಮತ್ತು ಇವರು ಯಾರು ಸೋಷಿಯಲ್ ಮೀಡಿಯಾದವರು ಎಷ್ಟು ಜನ ಇದ್ದಾರೆ ಅವ್ರನ್ನ ಸೀಮಿತ ಮಾಡಿಬಿಡಿ, ಅವ್ರಿಗೆ ಅಫಿಲಿಯೇಟೆಡ್ ಕಾರ್ಡ್ ಕೊಡ್ತೀವಿ ನಾವು.
ಹ್ಞೂ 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 ಕರೆಕ್ಟ್.
ಅಷ್ಟು ಜನನ ಹೊರತುಪಡಿಸಿ ಬೇರೆ ಇನ್ಯಾರನ್ನೂ ಕೂಡ ಒಳಗಡೆ ನಾವು ಪತ್ರಿಕಾಗೋಷ್ಠಿಲಿ ಬಿಟ್ಕೊಳ್ಳೋದೇ ಇಲ್ಲ.
ಯಾರನ್ನು ಬಿಡೋದು. ಹ್ಞೂ
ಆಮೇಲೆ ನೀವು ಕೂಡ ಯಾರು ಅಂತ ನಿಮಗೂ ಗೊತ್ತಿರುತ್ತೆ, ಅಟೆಂಡೆನ್ಸ್ ಸಿಡಿಯಲ್ಲಿ ಬಂದು ಸೈನ್ ಹಾಕಲಿ, ಹಾಂ ಒಳಗಡೆ ಬರಲಿ.
ಕರೆಕ್ಟ್. ಒಳಗೆ ಹೋಗಲಿ.
ಅಲ್ಲ ನಿಮ್ಮ ಕಮಿಟ್ ನೀವೇನು ಕೊಟ್ಟಿರ್ತೀರಿ ಅವರು ಯಾರು ನಮ್ಮಲ್ಲಿ ಇಲ್ಲ, ಅವ್ರನ್ನ ನಿರ್ದಾಕ್ಷಿಣ್ಯ ಹೊರಗಡೆ ಕರೆಸ್ತೀವಿ ಅಂತಂದ್ವಿ. ಆವಾಗ ಸೋಷಿಯಲ್ ಮೀಡಿಯಾದ ಒಂದಷ್ಟು ಜನ ಬಂದರು, ಸರ್ ನಮ್ಮದು ಒಂದು ಲಕ್ಷ ರೀಚ್ ಇದೆ, ಎರಡು ಲಕ್ಷ ರೀಚ್ ಇದೆ, ಐದು ಲಕ್ಷ ಇದೆ, ಹಾಗಿದೆ ಹೀಗಿದೆ ಅಂತ. ನೋಡಿ ಸರ್, ಆ ನಿರ್ಮಾಪಕ ಅಫಿಷಿಯಲ್ ಪತ್ರಿಕಾಗೋಷ್ಠಿ ಅಂತ ಆ ನಿರ್ಮಾಪಕನಿಗೂ ಅಕಸ್ಮಾತ್ ಪಬ್ಲಿಸಿಟಿ ಬೇಕಾಗಿತ್ತು ಅಂತ ಅನ್ಕೊಳ್ಳಿ, ಅಥವಾ ನೀವು ನಿರ್ಮಾಪಕರು, ನಾನೇ ಆ ಚಿತ್ರದ ನಾಯಕ ನಟ, ನನಗೆ ಬೇಕೇ ಬೇಕು, ನನಗೆ ಪಬ್ಲಿಸಿಟಿ ಬೇಕು, ನನಗೆ ಹಿಂಗೆ ಬೇಕು ಹಂಗೆ ಬೇಕು ಅಂತೇಳಿ ಅಂತ. ಆವಾಗ ಅವನು ಅವನ ಸ್ವಂತಕ್ಕೆ ಮಾಡ್ಕೊಳ್ಳಿ.
ಹ್ಞೂ ಹೌದು.
ಅಫಿಷಿಯಲ್ ಪತ್ರಿಕಾಗೋಷ್ಠಿಗೆ ಇವ್ರು ಯಾರು ಬೇಡ. ಸೋಷಿಯಲ್ ಮೀಡಿಯಾದ ಸಪ್ರೇಟಾಗಿ ಅವ್ರು ಮಾಡ್ಕೊಂತಾರ, ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಮಾಡ್ಕೊತಾರೆ. ಹ್ಞೂ ಹ್ಞೂ ಹ್ಞೂ
ಆದರೆ ನಮ್ಮ ವಾಣಿಜ್ಯ ಮಂಡಳಿ ಮತ್ತು ನಮ್ಮ ನಿರ್ಮಾಪಕರ ಸಂಘದಿಂದ ನಡೀತಕ್ಕಂತಹ ಪತ್ರಿಕಾಗೋಷ್ಠಿ ಅಂದರೆ ನಿರ್ಮಾಪಕರ ವಿವೇಚನೆಗೆ ಬಿಟ್ಟು ಅವರು ಮಾಡ್ತಕ್ಕಂಥ ಮೂರೋ ನಾಲ್ಕೋ ಐದೋ ಏನಿದೆಯಲ್ಲ ಅವಕ್ಕೆ ನೀವು ಯಾರನ್ನೂ ಬೇರೆಯವ್ರನ್ನ ಇನ್ವಾಲ್ವ್ ಮಾಡೋ ಹಾಗಿಲ್ಲ ಅನ್ನೋದನ್ನು ನಿನ್ನೆ ಇಲ್ಲ ಮೊನ್ನೆನೂ ಕೂಡ ಮಾತಾಡಿದ್ವಿ.
ಹ್ಞೂ
ಆಮೇಲೆ ಇನ್ನೊಂದು ಏನಾಗಿದೆ ಸಾರ್, ಈಗ ನೆನ್ನೆ ಇಲ್ಲ ಮೊನ್ನೆ ಮೂರು ದಿವಸದ ಕೆಳಗಡೆ ಇದೇ ಸದಾಶಿವನಗರದಲ್ಲಿ ಮೀಟಿಂಗ್ ಆಯಿತು ನಿರ್ಮಾಪಕರುಗಳದ್ದು, ಎಲ್ಲ ಒಂದಷ್ಟು ಒಂದು ಹೈಡ್ ಪಾರ್ಕಲ್ಲಿ ಸಭೆ ಆಯಿತು.
ಹೌದು, ಹೈಡ್ ಪಾರ್ಕಲ್ಲೇ.
ಭಾಳಷ್ಟು ಜನ ಆರ್ಟಿಸ್ಟ್ಗಳು, ಸರ್ ನಾವು ಕ್ಯಾರವ್ಯಾನ್ಗಳನ್ನ ನಾಯಕ ನಟರು ಕೊಡ್ತಿದ್ವಿ, ಈಗ ಯಾರು ಪೋಷಕರ ನಟರು ಕೂಡ ನಮಗೆ ಕ್ಯಾರವ್ಯಾನ್ ಬೇಕು ಅನ್ನೋ ಮಾತು ಕೇಳ್ತಾ ಇದ್ದಾರೆ. ಸಾಲದು ಅನ್ನೋದಕ್ಕೆ ನಾವು ಕಳಿಸೋ ಕಾರ್ಗಳಲ್ಲಿ ಬರಲ್ಲ ಅವರು, ಅವ್ರದ್ದೇ ಆದಂಥ ಬೆನ್ಸ್ ಕಾರು, ಆ ಕಾರು ಈ ಕಾರಲ್ಲಿ ಬರ್ತಾರೆ.
ಹ್ಞೂ
ನಾಲ್ಕು ನಾಲ್ಕು ಎಂಟೆಂಟು ಜನ ಬೌನ್ಸರ್ಸ್ಗಳನ್ನ ಕರ್ಕೊಂಬರ್ತಾರೆ, ಐದೈದು ಮೂರು ಮೂರು ಜನ ಮ್ಯಾನೇಜರ್ಗಳಂತೆ, ಮೊಬೈಲ್ ಹಿಡ್ಕೊಳ್ಳೋಕ್ಕೊಬ್ಬ ಅಂತೆ, ಟೀ ತಂದು ಕೊಡೋಕ್ಕೊಬ್ಬ, ಹೇರ್ ಡ್ರೆಸ್ಸರು, ಮೇಕಪ್ಪು, ಅಸ್ಟೆಂಟು, ಈ ರೀತಿ ಹಿಂಗೆಲ್ಲ ಆಗ್ತಾಯಿದೆ ಸರ್, ನಮ್ಗೆ ತುಂಬ ಹೊರೆ ಆಗ್ತಾಯಿದೆ.
ಹ್ಞೂ ಹ್ಞೂ
ಇವ್ರಿಗೆ ನೀವು ಒಂದು ಕಡಿವಾಣ ಹಾಕಲೇಬೇಕು. ಅವ್ರು ಕೊಡ್ತಕ್ಕಂಥ ಪೇಮೆಂಟ್ನಲ್ಲಿ ಕೊಟ್ಬಿಡಿ ಲಂಸಮಾಗಿ.
ಹ್ಞೂ
ಅವ್ರು ಸೆಟ್ಟಿಗೆ ಬಂದು ಡೈಲಿ ಕೇಳಾಗಿಲ್ಲ, ಅವ್ರು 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 ಅವ್ರಿಗೆ ಯಾರು ಆರ್ಟಿಸ್ಟ್ಗಳಿಗೆ ಪೇಮೆಂಟ್ ಕೊಟ್ಟಿರ್ತೀವಿ ಅವರೇ ಅದನ್ನು ಕ್ಲಿಯರ್ ಮಾಡ್ಕೋಬೇಕು.
ಹ್ಞೂ ಕ್ಲಿಯರ್ ಮಾಡ್ಕೊಂಬಿಡು.
ಅವ್ರು ಐವತ್ತು ಜನನಲ್ಲ ನೂರು ಜನ ಕರ್ಕೊಂಬರಲಿ, ನಮಗೆ ಬೇಕಾಗಿಲ್ಲ.
ಹ್ಞೂ
ಆದರೆ ನಾವು ನಮ್ಮ ಸೆಟ್ಟಿಂದ ಅಂಥವು ಯಾವಕ್ಕೂ ಖರ್ಚಾಗಬಾರದು. ಖರ್ಚಾಗದೇ ಇರೋ ಹಾಗೆ ನೀವು ಕಡಿವಾಣಗಳನ್ನ ಹಾಕಿ ನಿಯಮಗಳನ್ನ ರೂಪಿಸ್ರಿ ಅಂತ ನಮ್ಮ ಮೇಲೆ ಒತ್ತಡ ತಂದರು.
ಹ್ಞೂ
ಈಗ ಅದ್ರ ಬಗ್ಗೆ ಇನ್ನೊಂದು ಮೀಟಿಂಗ್ ಇದೆ, ಆವಾಗ ಅದನ್ನು ಮಾಡೇ ಮಾಡ್ತೀವಿ.
ಹ್ಞೂ
ಆಂಧ್ರದಲ್ಲೂ ಕೂಡ ಹೀಗೆ ಆಯಿತು.
ಹ್ಞೂ
ಆಂಧ್ರದಲ್ಲಿ ನಮ್ಮ ಸಿ ಕಲ್ಯಾಣ್ ಪ್ರೆಸಿಡೆಂಟ್ ಆಗಿದ್ದಾಗ, ಆಮೇಲೆ ರವಿ ಕೊಟ್ಟಾರ್ಕರ ಅವರಲ್ಲಿ ಸೌತ್ ಇಂಡಿಯನ್ ಫಿಲ್ಮ್ ಚೇಂಬರು ಅವರೆಲ್ಲ ಮೀಟಿಂಗ್ ಕರೆದೆಲ್ಲ ಪ್ರೊಡ್ಯೂಸರ್ಸ್ಗಳು ಬ್ಯಾನೇ ಮಾಡ್ಬಿಡ್ತೀವಿ ಅಂದರು.
ಹೌದು. ಹ್ಞೂ
ನಾವಿನ್ನು ಸಿನಿಮಾನೇ ಮಾಡಲ್ಲ, ಅದೇನು ಮಾಡ್ತೀರ ಮಾಡ್ಕೊಳ್ರಿ ಅಂದರು.
ಹ್ಞೂ ಹ್ಞೂ ಇಲ್ಲಿ ಇಲ್ಲಿ ಆ ಪ್ರಯತ್ನಗಳು ಯಾಕಾಗಲ್ಲ ಅಂದರೆ?
ಆ ಮಟ್ಟಕ್ಕೆ ಹೋಯ್ತು. ಆಗಲ್ಲ, ಆರಂಭದ ಹಂತದಲ್ಲಿದೆ,
ಹ್ಞೂ ಓಕೆ.
ಮುಂದೆ ಆ ದಿನನೂ ಬರುತ್ತೆ
ಯಾಕಂದರೆ ಒಬ್ಬ ಹೀರೋ ಕೋಟಿಗಟ್ಟಲೆ ತೊಗೊಳ್ಳಿ, ಅದು ಅವರು ಅವರವರ ಮಾರ್ಕೆಟ್ ಐತೆ, ಮಾರ್ಕೆಟ್ ತೊಗೊಳ್ಳಿ, ಬೇಡ ಅನ್ನಲ್ಲ. ಆದರೆ ಎಲ್ಲೋ ಒಂದು ಕಡೆಗೆ ಸಿನಿಮಾ ಮಾಡೋದು ಎರಡು ವರ್ಷ ಮೂರು ವರ್ಷಕ್ಕೊಂದಾದರೆ ಕನ್ನಡ ಚಿತ್ರರಂಗದ ಮಾರುಕಟ್ಟೆಯ ವಿಸ್ತಾರ ಹೇಗೆ ಸಾಧ್ಯ ಆಗುತ್ತೆ ಅಂತ.
ಸರ್. ಅದೊಂದು ಕೂಗಿದೆ ಸರ್.
ಹಾಂ
ತುಂಬ ದೊಡ್ಡ ಮಟ್ಟದಲ್ಲಿರ್ತಕ್ಕಂಥ ನಾಯಕ ನಾಯಕ ನಟರುಗಳು ವರ್ಷಕ್ಕೊಂದು ಎರಡೋ ಮೂರೋ ಚಿತ್ರಗಳನ್ನ ಮಾಡಿದ್ರೆ ಅಳೆದು ಹೋಗ್ತಾ ಇರ್ತಕ್ಕಂಥ ಚಿತ್ರಮಂದಿರಗಳ ಉಳುವಿಕೆ ಆಗುತ್ತೆ.
ಹ್ಞೂ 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 ಹ್ಞೂ
ಜೊತೆಯಲ್ಲಿ ಬಂಡವಾಳ ಹಾಕಿದಂಥ ನಿರ್ಮಾಪಕರುಗಳು ಸೇಫ್ ಆಗ್ತಾರೆ.
ಹ್ಞೂ
ಎಲ್ಲದಕ್ಕಿಂತ ಮುಖ್ಯವಾಗಿ ಚಿತ್ರರಂಗ ಲವಲವಿಕೆಯಿಂದ ಇರುತ್ತೆ. ಕಾರ್ಮಿಕರು, ಎಲ್ಲ ಟೆಕ್ನಿಷಿಯನ್ಸ್ಗಳು ಪ್ರತಿಯೊಬ್ಬರೂ ಕೂಡ ಅದರಲ್ಲಿರ್ತಾರೆ ಅನ್ನೋದಕ್ಕೋಸ್ಕರ ಅವ್ರನ್ನ ಭಾಳಷ್ಟು ಜನ ಕಲಾವಿದರುಗಳನ್ನು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಶಿವಣ್ಣ ಅವರು ಓಪನ್ ಆಗಿ ಹೇಳಿದ್ದಾರೆ, ನಾನು ವರ್ಷಕ್ಕೆ ಮೂರು ಸಿನಿಮಾ ಮಾಡ್ತೀನಿ, ಮಾಡ್ತಾಯಿದ್ದೀನಿ.
ಇನ್ನು ಉಳಿದವರು ಮಾಡಿದ್ರೆ ಅದೇ ಹಾದಿ ಹಿಡಿದ್ರೆ ಚೆನ್ನಾಗಿ.
ಅದೇ ಅದನ್ನೇ ಅದನ್ನೇ ಅದು ಅದನ್ನು ಅದನ್ನು ಅವ್ರು ಹೇಳೋಕ್ಕಾಗಲ್ಲ ಪಾಪ, ಅದನ್ನ ನೀವು ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ.
ಹ್ಞೂ
ಈಗ ಮೊನ್ನೇನು ಸುದೀಪ್ ಅವರು ಕೂಡ ಹೇಳಿದಾರಂತೆ ಏನಂತ ಮಾಡ್ತೀವಿ ಅಂತ. ಬಟ್ ಅದೇ ರೀತಿ ಪ್ರತಿಯೊಬ್ಬರು ಮಾಡೋದ್ರಿಂದ ಚಿತ್ರರಂಗ ಇನ್ನೂ ಒಂದಷ್ಟು ದಿನಗಳ ಕಾಲ ಜೀವಂತವಾಗಿರುತ್ತೆ ಅನ್ನೋದು.
ಸಸ್ಟೈನ್ ಆಗಿರೋದು. Yes sir.
Gas trouble ಅಂತಾವು ಇಂಥವು ಏನ್ ಭಾಳ ಆಗ್ತಿದ್ವಲ್ಲ, ಆ ತರ ಈಗ ಆಗೋದಿಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ಏಳುವರೆ ಎಂಟು ಗಂಟೆಗೆ ನಾವು ಈ ಒಂದು ಗ್ಲಾಸ್ ತಗೊಂಡ್ರೆ ನಾವು ಕಡಿಮೆ ಕಡಿಮೆ ಹತ್ತು ಹತ್ತುವರೆ ಮಟನ ನಮ್ಮ ಹೊಟ್ಟೆ ಅನ್ನೋದು ಕರೆಕ್ಟ್ ಲೆವೆಲ್ ಮೇಂಟೆನೆನ್ಸ್ ಮಾಡ್ತೀವಿ. ಒಟ್ಟು ಶಕ್ತಿ ಅನ್ನುವಂಥದ್ದು ಕಡಿಮೆ ಮಾಡಿಲ್ಲ, ಒಳಗೆ ಏನಿತ್ತಲ್ಲ ಎನರ್ಜಿ ಕೊಡ್ತಾ ಇದೆ. ಆದ್ರೆ ಎನರ್ಜಿ ಅಂತೂ ಫುಲ್ ಪವರ್ ಇದೆ. ಏ ಜೀನಿ ಕಂಟಿನ್ಯೂ ಇದರಿಂದ ಮತ್ತೆ ನಮ್ಮ ಬೀಗರಿಗೂ ಕೊಟ್ಟು ಕಳ್ಸಿ ಸರ್.
ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.